Welcome to J K Plaster YouTube channel. ನೋಡ್ಬೋದು ರೀ, ಈ ಥರ ಕೆಲಸ ನಡೆದ. ಈ ಗೌಂಡಿ ಕೆಲಸ ಮಾಡಮಂದು ಏನು ಸೆಂಟ್ರಿಂಗ್ ಕೆಲಸ ಮಾಡಮಂದು ಏನೋ ಗಾಡಿ ಖರಾಬ್ ಐತಂದ್ರೆ ಪರ್ಫೆಕ್ಟ್ ನಿಮಗೆ ಗ್ಯಾರೇಜ್ ಹೆಸರು ಹೇಳ್ತೀವಿ ರೀ. ನೋಡ್ಬೋದು ರೀ, ಈ ಥರ ಕೆಲಸ ಎಲ್ಲ ನಡೆದ ರೀ. ನೀವು ಏನೇನು ಮಾಡೋದಿತ್ತಂದ್ರೆ ಇಲ್ಲಿ ಬರ್ಲಿ. ಮಕ್ತುಮ್ ಆಟೋಮೊಬೈಲ್ಸ್ ಸರ್ವಿಸ್ ಸೆಂಟರ್ ಚಿಕ್ರುಗಿ ಎಲ್ಲರಿಗೆ ಸ್ವಾಗತ ರೀ. ನೋಡ್ಬೋದು ರೀ, ನಮ್ಮ ಆಟೋಮೊಬೈಲ್ಸ್ ಎಲ್ಲ ಸಾಹಿತ್ಯಗಳು ರೀ. ಈ ಥರ ಆಯಿಲ್ ಚೇಂಜ್ ಎಲ್ಲ ಲೈಟಿಂಗ್ಸ್ ಎಲ್ಲ ಅವ್ರಿ ನಮ್ಮಲ್ಲಿ. ನೋಡ್ಬೋದು ರೀ, ಈ ಥರ ಎಲ್ಲ ಅವ್ರಿ. ನಿಮ್ಗೆ ಮತ್ತು ಸೀಟಿನ ಕವರ್ ಬೇಕಾದ್ರೆ ಸೀಟಿನ ಕವರ್ ಅವ್ರಿ. ನೋಡ್ಬೋದು ರೀ, ಈ ಥರ ಅವ್ರಿ. ಮತ್ತು ಆಯಿಲ್ ಚೇಂಜಿಂಗ್ ಮಾಡತ್ತೆ ಎಲ್ಲ ಅವ್ರಿ. ನಿಮ್ಮ ಗಾಡಿ ಕೆಲಸ ಏನು ಇಲ್ರಿ, ಎ ಟು ಜೆಡ್ ಎಲ್ಲ ಕೆಲಸ ಎಲ್ಲ ಕೆಲಸ ಮಾಡಿಕೊಡ್ತೀವಿ ರೀ. ಇಲ್ಲಿ ನೋಡ್ಬೋದು ರೀ, ಈ ಥರ ಎಲ್ಲ ಸಾಹಿತ್ಯಗಳು ಅವ್ರಿ. ಆಯಿಲ್ ಚೇಂಜಿಂಗ್ ರೀ. ನೋಡ್ಬೋದು ರೀ, ಈ ಥರ ಎಲ್ಲ ಸಾಹಿತ್ಯ ಅವ್ರಿ ನಮ್ಮಲ್ಲಿ. ಎಲ್ಲ ಥರ ಆಯಿಲ್ ಚೇಂಜ್ ರೀ. ಮತ್ತು ಇಂಜಿನ್ ಬಿಚ್ಚಿಗೆ ಏನೇ ಸೆಟ್ಟಿಂಗ್ ಇರ್ತದೆ ಎಲ್ಲ ಎಲ್ಲ ಥರ ಮಾಡಿಕೊಡ್ತಾರೆ. ಇಲ್ಲಿ ನೋಡ್ಬೋದು ರೀ, ಇದು ನಮ್ದು ಟೂ ವೀಲರ್ಗೆ ಕವರ್ ಹಾಕ್ಲಕ್ಕೆ ರೀ. ನೋಡ್ಬೋದು ರೀ, ಈ ಥರ ಏನೇನು ಇರ್ಬೋದು ಸಾಮಾನು ರೀ ಹೋಗೋ ಮುಂದೆ ಆ ಥರ. ಇಲ್ಲಿ ನೋಡ್ಬೋದು ಹ್ಯಾಂಡಲ್ ರೀ. ನಿಮ್ಗೆ ಏನು ಬೇಕು ಆ ಥರ ಎಲ್ಲ ಸಾಮಾನು ಅವ್ರಿ. ನೋಡ್ಬೋದು, ಹೆಚ್ಚಾಗ್ಯದ ರೀ ಜಾ ಸಾಮಾನು ಹೆಚ್ಚಾಗಿ ಬಿಟ್ಟದ ರೀ ರೂಮ್ನಾಗ. ನೋಡ್ಬೋದು ಎಲ್ಲ ಥರ ರೀ. ಚೈನ್ ಕವರ್ ಇರ್ತಲ್ಲ ರೀ, ಅದನ್ನು ಅದ ನಂಬಲ್ಲಿ. ಮತ್ತೊಂದು ಏನಂದ್ರೆ ನಿಮ್ಗೆ ಹೋಲ್ಸೇಲ್ ರೇಟ್ನಾಗ ತೋರಿಸ್ತೀವಿ ನೋಡಿ. ಓನ್ಲಿ ಐವತ್ತು ರೂಪಾಯಿ ರೀ. ನೋಡ್ಬೋದು ರೀ, ಐವತ್ತು ರೂಪಾಯಿ ಓನ್ಲಿ ಐದು ರೂಪಾಯಿ ರೀ. ಈ ಥರ ಹೋಲ್ಸೇಲ್ ರೇಟ್ ಅದ ರೀ. ನಿಮ್ಗೆ ಏನು ಬೇಕದು ತೊಗೋಬೋದು ರೀ. ನಾವೇ ಹಾಕಿ ನಿಮ್ಗೆ ಸೆಟ್ಟಿಂಗ್ ಮಾಡಿಕೊಡ್ತೀರಿ ಎಲ್ಲ ಥರ ರೀ. ಇಲ್ಲಿ ನೋಡ್ಬೋದು ರೀ, ಈ ಥರ ಎಲ್ಲ ಸಾಮಾನುಗಳು ಅವ್ರಿ. ಮತ್ತೊಂದು ಏನಂದ್ರಿ, ಕೆಲಸ ಮಾತ್ರ ಪರ್ಫೆಕ್ಟ್ ರೀ. ಎಲ್ಲ ಥರ ಕೆಲಸ ಪರ್ಫೆಕ್ಟ್ ಮಾಡ್ತಾರೆ ರೀ ಮಿಸ್ತ್ರಿ ಅವರು. ನೋಡ್ಬೋದು ರೀ, ಈ ಥರ ಎಲ್ಲ ನಿಮ್ಗೆ ಏನು ಬೇಕು ಅವು ಸಾಮಾನು ನೋಡ್ಬೋದು. ಇದು ನಮ್ಮ ಕಲಚ್ ಬ್ರೇಕ್ ಹಿಡಿತಾವಲ್ರಿ, ಹಾಂ ಅವು ರೀ, ಅದು ಕುಂದ್ರಸಾವ್ರಿ. ನೋಡ್ಬೋದು, ನಿಮಗೆ ಯಾವ ಕಲರ್ ಬೇಕು ಆ ಕಲರ್ ಸಿಗ್ಬೋದು ರೀ. ಈ ಥರ ಅವ ರೀ. ಇಲ್ಲಿ ನೋಡ್ಬೋದು, ಗಾಡಿ ಬಿಚ್ಚಿ ಜೋಡಿಸ್ಲತ್ತಾರೆ ಮಿಸ್ತ್ರಿ ಅವರು. ಇಲ್ಲಿ ನೋಡ್ಬೋದು ರೀ, ಈ ಥರ ರೀ. ನಿಮ್ಗೆ ಮುಂದೆ ತೋರಿಸ್ತೀವಿ ಲೈಟಿಂಗ ಮತ್ತು ಎಲ್ಲ ಥರ ತೋರಿಸ್ತೀವಿ ರೀ. ನೋಡ್ಬೋದು ರೀ, ಈ ಥರ ಎಲ್ಲ ಅವ್ರ ನಮ್ಮಲ್ಲಿ. ಇದು ನೋಡ್ಬೋದು ರೀ, ಇದು ಕೈನ್ ಸವಾರ ಕೈನ್ ಚೈನ್ ಇರ್ತಲ್ಲ ಚೈನ್ ರೀ, ಮೋಟರ್ ಸೈಕಲ್ ಚೈನಿಗೆ ರೀ. ಚೈನ್ ಹಾಕೋದು ಇದು ಅದ ರೀ. ನೋಡ್ಬೋದು ಆಯಿಲ್ ಡಬ್ಬಿ ರೀ. ಯಾವ ನಿಮ್ಗೆ ಯಾವ ಕ್ವಾಲಿಟಿ ಬೇಕೋ ಆ ಕ್ವಾಲಿಟಿ ಆಯಿಲ್ ಹಾಕ್ಬೋದು ರೀ. ಇಲ್ಲಿ ನೋಡ್ಬೋದು ರೀ, ಈ ಥರ ಎಲ್ಲ ಅವ್ರ ಎಲ್ಲ ಅವ್ರ ಮಿಸ್ತ್ರಿ ಬಲ್ಲಿ. ನೋಡ್ಬೋದು ಈ ಥರ ಲೈಟಿಂಗ್ ನೋಡ್ಬೋದು ರೀ. ಟೂ ವೀಲರ್ ಫೋರ್ ವೀಲರ್ ರೀ, ಎಲ್ಲಾಗ್ನು ಜೋಡಿಸ್ಬೋದು ಟ್ಯಾಕ್ಟರ್ಗೆ ರೀ. ಆ ಥರ ಇಲ್ಲಿ ನೋಡ್ಬೋದು ರೀ, ಈ ಥರ ಈ ಥರ ಲೈಟಿಂಗ್ ಅವ ರೀ.
ಇಲ್ಲಿ ನೋಡ್ಬೋದು ಈ ಥರ ರೀ. ನೋಡ್ಬೋದು ರೀ. ನಮ್ಮ ಚಾನಲ್ ಇಷ್ಟ ಬಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡ್ಬೋದು ರೀ ಇದು. ನೋಡ್ಬೋದು, ಈ ಥರ ಕೆಲಸ ತಿರುಗಾಡಂಬಲ್ಲಿ ಹಾಕ್ತಿರ್ತೀವಿ ರೀ. ಜೈ ಹಿಂದ್, ವಂದೇ ಮಾತರಂ.